ಈ ವಿಡಿಯೋನ ಪ್ರಾಯೋಜಕರು ಮೈ ನೀಡ್ ಅಂತೇಳಿ. ಈ ಆ್ಯಪಿನಿಂದ ನಿಮ್ಮ ಯಾವುದೇ ಫೇವ್ರೇಟ್ ರೆಸ್ಟೋರೆಂಟಿಂದ ಬಿಜಾಪುರದಲ್ಲೇ ಆರ್ಡರ್ ಮಾಡ್ಕೊಂಡ್ಬಿಟ್ಟು ನಿಮ್ಮ ಡೋರ್ ಸ್ಟೆಪ್ವರೆಗೂ ಸರ್ವಿಸಸ್ಗಳನ್ನು ಪಡೆಯಬಹುದು.
ಹಾಯ್ ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ RTE ಅಪ್ಲಿಕೇಶನನ್ನು ನಮ್ಮ ಮೊಬೈಲಲ್ಲಿ ಯಾವ ರೀತಿ 5 ನಿಮಿಷಗಳಲ್ಲಿ ಕೇವಲ 4ರಿಂದ 5 ಸ್ಟೆಪ್ಗಳನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ಅಪ್ಲೈ ಮಾಡಬಹುದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಯಾವುದೇ ರೀತಿಯ ಡಿಲೇ ಮಾಡದೆ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಸೊ ಮೊದಲಿಗೆ ನಾವು ನಮ್ಮ ಏನು ಗೌರ್ಮೆಂಟ್ ವೆಬ್ಸೈಟ್ ಇದೆ, ರಿಜಿಸ್ಟರ್ಡ್ ವೆಬ್ಸೈಟ್, ಆ ವೆಬ್ಸೈಟನ್ನು ಓಪನ್ ಮಾಡಬೇಕಾಗತ್ತೆ. ಸೊ ಆ ವೆಬ್ಸೈಟ್ ಲಿಂಕ್ ಬಂದ್ಬಿಟ್ಟು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ. ಸೊ ವೆಬ್ಸೈಟ್ ಬಂದ್ಬಿಟ್ಟು ನಿಮಗೆ www.schooleducation.kar.nic.in ಅಂತೇಳಿ. ಅದಾದಮೇಲೆ ನಿಮಗೆ ಇಲ್ಲಿ ಕಾಣಿಸ್ತಿರೋ ಹಾಗೆ ಈ ಲಿಂಕನ್ನು ನೀವು ಓಪನ್ ಮಾಡಬೇಕಾಗತ್ತೆ, RTE 2018 admission software ಅಂತೇಳಿ. ಸೊ ಒಂದ್ಸರಿ ನೀವು ಈ ಲಿಂಕನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನೆಕ್ಸ್ಟ್ ಬಂದ್ಬಿಟ್ಟು ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಆ ಪೇಜಲ್ಲಿ ನಿಮಗೆ ನಿಮ್ಮ ಮಗುವಿನ ಆಧಾರ್ ಕಾರ್ಡ್ ಇದೆಯೋ ಇಲ್ಲೋ ಅಂತ ಕೇಳುತ್ತೆ. ನಾನು ನಿಮಗೆ ಹೇಳ್ಕೊಡ್ತಾ ಇರೋ ಮೆಥಡ್ ಬಂದ್ಬಿಟ್ಟು ಆಧಾರ್ ಕಾರ್ಡಿಂದಾನೇ ಮಾಡೋದಿದೆ. ಸೊ ದಯವಿಟ್ಟು ಈ ವಿಡಿಯೋನ ನೋಡ್ತಾ ಇರೋರು ಆಧಾರ್ ಕಾರ್ಡಿಂದಾನೇ ಟ್ರೈ ಮಾಡಿ. ಸೊ ಇಲ್ಲಿ ನಾವು ಆಧಾರ್ ಕಾರ್ಡನ್ನು ಎಸ್ ಕೊಡಬೇಕಾಗತ್ತೆ. ಸೊ ಎಸ್ ಕೊಟ್ಟ ತಕ್ಷಣ ಮತ್ತೆ ಪೇಜ್ ರಿಫ್ರೆಶ್ ಆಗಿ ಇಲ್ಲಿ ಆಧಾರ್ ನಂಬರನ್ನು ಎಂಟರ್ ಮಾಡಲಿಕ್ಕೆ ಹೇಳುತ್ತೆ. ಸೊ ನಮ್ಮ ಆಧಾರ್ ನಂಬರ್ನ ನಾವು ಎಂಟರ್ ಮಾಡಿದ ತಕ್ಷಣ ನೆಕ್ಸ್ಟ್ ಪ್ರೊಸೀಡ್ ಅನ್ನುವ ಬಟನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ ನಿಮಗೆ ಎರಡು ರೀತಿಯ ಅಥೆಂಟಿಕೇಶನ್ ಕೇಳಲಾಗತ್ತೆ. ಒಂದು ಫಿಂಗರ್ ಪ್ರಿಂಟ್ ಅಥೆಂಟಿಕೇಶನ್ ಕೇಳಲಾಗತ್ತೆ, ಇನ್ನೊಂದು ಬಂದ್ಬಿಟ್ಟು OTP authentication ಕೇಳಲಾಗತ್ತೆ. ನಾನು ನಿಮಗೆ ಸಿಂಪಲ್ ಆದಂಥ OTP authentication ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ನೀವು ಈ OTP authentication ಮೇಲೆ ಕ್ಲಿಕ್ ಮಾಡಿ I agree ಬಟನನ್ನು ಪ್ರೆಸ್ ಮಾಡಬೇಕಾಗತ್ತೆ. ಸೊ ನೀವು I agree ಬಟನ್ನ ಪ್ರೆಸ್ ಮಾಡಿದ ತಕ್ಷಣ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ, ನಿಮ್ಮ ಆಧಾರ್ನ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಆ OTP ನಂಬರನ್ನು ನೀವು ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ. ಸೊ ಒಂದ್ಸರಿ ಆಧಾರ್ನ ವೆರಿಫಿಕೇಷನ್ ಆದ ತಕ್ಷಣ ಆಧಾರ್ನ ಕೆಲ ಡೀಟೇಲ್ಸ್, ಹೆಸರು, ಡೇಟ್ ಆಫ್ ಬರ್ತು, ಊರು, ಈ ರೀತಿಯಾದ ಕೆಲವೊಂದಿಷ್ಟು ಇನ್ಫಾರ್ಮೇಷನ್ಗಳು ನಿಮಗೆ ಡಿಸ್ಪ್ಲೇ ಆಗುತ್ತೆ. ಮುಂದೆ ನೀವು ರೆಸಿಡೆನ್ಷಿಯಲ್ ವಿಲೇಜನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೊ ರೆಸಿಡೆನ್ಷಿಯಲ್ ವಿಲೇಜ್ ಅಂದರೆ ನೀವು ಏನು ನಿಮ್ಮ ಆಧಾರ್ ಕಾರ್ಡಲ್ಲಿ ಪಿನ್ಕೋಡನ್ನು ಕೊಟ್ಟಿರ್ತೀರಿ, ಆ ಪಿನ್ಕೋಡ್ ರಿಲೇಟೆಡ್ ಎಷ್ಟು ಹಳ್ಳಿಗಳು ಬರುತ್ತೆ, ಆ ಹಳ್ಳಿಯಲ್ಲಿ ನೀವು ಯಾವ ಹಳ್ಳಿಯಲ್ಲಿ ವಾಸವಾಗಿರ್ತೀರಾ ಆ ಹಳ್ಳಿಯನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಒಂದ್ಸರಿ ನೀವು ಇರೋ ಏರಿಯಾ ಅಥವಾ ಲೊಕೇಶನನ್ನು ಸೆಲೆಕ್ಟ್ ಮಾಡಿದ ತಕ್ಷಣ ವ್ಯಾಲಿಡೇಟ್ ಆ್ಯಂಡ್ ಪ್ರೊಸೀಡ್ ಅನ್ನೋ ಬಟನ್ ಮೇಲೆ ಪ್ರೆಸ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ಮತ್ತೊಂದು ಪಾಪಪ್ ಮೆನ್ಯೂ ಓಪನ್ ಆಗಿ ನಿಮ್ಮ ಪ್ಯಾರೆಂಟ್ಸನ್ನು ಆಧಾರ್ ಕಾರ್ಡ್ ನಂಬರನ್ನು ಕೇಳುತ್ತೆ. ಇಲ್ಲಿ ಪ್ಯಾರೆಂಟ್ಸ್ ಅಥವಾ ಗಾರ್ಡಿಯನ್ ಆಧಾರ್ ನಂಬರನ್ನು ನಾವು ಕೊಡಬಹುದು. ಸೊ ಪ್ರೊಸೀಡ್ ಅನ್ನೋ ಬಟನ್ನ ಕ್ಲಿಕ್ ಮಾಡಿದ ತಕ್ಷಣ ಅದೇ ರೀತಿ ಸೇಮ್ OTP ಅನ್ನು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು I agree ಅನ್ಬೇಕಾಗತ್ತೆ.
ಸೊ ಸೇಮ್ ನಿಮಗೆ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒಂದು OTP ಬರ್ತಿದ್ದು, ಆ OTP ನಂಬರ್ನ ಇಲ್ಲಿ ಎಂಟರ್ ಮಾಡಿ ನಿಮ್ಮ ಆಧಾರ್ನ ಅಥೆಂಟಿಕೇಟ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ಮತ್ತೆ ನಿಮ್ಮ ಆಧಾರ್ನ ಡೀಟೇಲ್ಗಳು ಕಾಣಲಿಕ್ಕೆ ಶುರುವಾಗುತ್ತೆ. ನೀವು ಸಿಂಪಲ್ಲಾಗಿ ಇಲ್ಲಿ ವ್ಯಾಲಿಡೇಟ್ ಮತ್ತು ಪ್ರೊಸೀಡ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ ನೆಕ್ಸ್ಟ್ ಪೇಜ್ಗೆ ಬರಬೇಕಾಗತ್ತೆ. ಸೊ ಇಲ್ಲಿ ನಿಮಗೆ ಇನ್ನೊಂದು ಸ್ಪೆಷಲ್ ಪೇಜ್ ಸಿಗ್ತಾ ಇದ್ದು, ಅಲ್ಲಿ ನಿಮಗೆ ರಿಸರ್ವೇಷನ್ ಕ್ಲೇಮ್ ಅಂಡರ್ ಅಂದರೆ ನಿಮ್ಮ ಫಾರ್ಮರ್ ಸುಸೈಡ್ ಕೇಸ್, ಅಂದರೆ ಏನು ಹಳ್ಳಿಯಲ್ಲಿ ಯಾರಾದರೂ ರೈತರು ಸುಸೈಡ್ ಮಾಡ್ಕೊಂಡಿದ್ರೆ ಅಥವಾ HIV ಪೀಡಿತರಾಗಿದ್ದರೆ ಅಥವಾ ಏನಾದರೂ ಟ್ರಾನ್ಸ್ಜೆಂಡರ್ ಆಗಿದ್ದರೆ ಅಂಥ ಸ್ಪೆಷಲ್ ಕ್ಯಾಟಗರಿಯನ್ನು ನಾವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಈ ಮೇಲ್ಗಡೆ ಇರುವ ಯಾವುದೇ ಕ್ಯಾಟಗರಿಯಲ್ಲಿ ನೀವು ಬರ್ತಾ ಇರಲಿಲ್ಲ ಅಂದರೆ ನೀವು ಸಿಂಪಲ್ ಆಗಿ ಅದರ್ಸ್ ಅನ್ನು ಸೆಲೆಕ್ಟ್ ಮಾಡಿ. ಸೊ ಅದರ್ಸನ್ನು ಸೆಲೆಕ್ಟ್ ಮಾಡಿದ ತಕ್ಷಣ ನಿಮ್ಮ ಇನ್ಕಮ್ ಕಾಸ್ಟ್ ನಂಬರನ್ನು ಇಲ್ಲಿ ಕೇಳಲಾಗತ್ತೆ. ಇಲ್ಲಿ ನಾವು ನಮ್ಮ ಇನ್ಕಮ್ ಕಾಸ್ಟ್ ನಂಬರನ್ನು ಎಂಟರ್ ಮಾಡಿ ಪಿಚ್ ಡಾಟಾ ಅನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಒಂದ್ಸರಿ ನೀವು ಪಿಚ್ ಡಾಟಾ ಅಂದ ತಕ್ಷಣ ನೀವು ಕೊಟ್ಟಿರುವ ಇನ್ಕಮ್ ಕಾಸ್ಟ್ನ ಇನ್ಫಾರ್ಮೇಷನ್ ಇಲ್ಲಿ ಬರುತ್ತೆ. ಅದನ್ನು ನೋಡಿ ಮತ್ತೆ ನೆಕ್ಸ್ಟ್ ಪ್ರೊಸೀಡ್ ಅನ್ನೋ ಬಟನ್ನ ಪ್ರೆಸ್ ಮಾಡಬೇಕು. ಸೊ ಒಂದ್ಸರಿ ಪ್ರೆಸ್ ಮಾಡಿದ ತಕ್ಷಣ ನಿಮಗೆ are you sure ಅಂತ ಒಂದು ಪಾಪಪ್ ಮೆನ್ಯೂ ಬರುತ್ತೆ. ಅದನ್ನು ಓಕೆ ಮಾಡಿ ಮತ್ತೆ ನೆಕ್ಸ್ಟ್. ಅದಾದಮೇಲೆ ನಿಮಗೆ ಇಲ್ಲಿಂದು ಫೈನಲ್ ಒಂದು ಪಾಪಪ್ ಬರುತ್ತೆ. ಆ ಫೈನಲ್ ಪಾಪಪ್ಪಲ್ಲಿ ನಿಮ್ಮ ಮೊಬೈಲ್ ನಂಬರ್ನ ಎಂಟರ್ ಮಾಡಬೇಕಾಗತ್ತೆ. ನೀವು ಪ್ರಿಫರ್ ಮಾಡುವ ಮೀಡಿಯಮನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಉದಾಹರಣೆಗೆ ಕೆಲವೊಂದಿಷ್ಟು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗಳಿದ್ದರೆ ಇಂಗ್ಲೀಷನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. Kannada ಮೀಡಿಯಂ ಸ್ಕೂಲ್ಗಳಿದ್ದರೆ Kannada ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅದೇ ರೀತಿ ಹಿಂದಿ, ಮರಾಠಿ, ತೆಲುಗು, ಉರ್ದು ಈ ರೀತಿಯ ಬೇರೆ ಬೇರೆ ರೀಜನಲ್ ಮೀಡಿಯಂಗಳನ್ನು ಇಲ್ಲಿ ಕೊಡಲಾಗಿದೆ. ಸೊ ಇಲ್ಲಿ ಮತ್ತೆ ರಿಲಿಜನನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ನಿಮ್ಮ ಮದರ್ ಟಂಗ್ ಅಂದರೆ ಮನೆಯಲ್ಲಿ ಯಾವ ಭಾಷೆಯನ್ನು ನೀವು ಮಾತಾಡ್ತೀರಿ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಒಂದ್ಸರಿ ಇದನ್ನು ಮಾಡಿದ ತಕ್ಷಣ ನಿಮಗೆ ಲಾಸ್ಟ್ ಆಪ್ಷನ್ ಬಂದ್ಬಿಟ್ಟು ಸ್ಕೂಲ್ ಸೆಲೆಕ್ಟ್ ಮಾಡೋ ಆಪ್ಷನನ್ನು ಕೊಡಲಾಗತ್ತೆ. ಸೊ ಇಲ್ಲಿ ನಾವು ಒಂದು ಸ್ಕೂಲನ್ನು ಸೆಲೆಕ್ಟ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀವಿ. ಸ್ಕೂಲನ್ನು ಸೆಲೆಕ್ಟ್ ಮಾಡಿದ ತಕ್ಷಣ ಬ್ಯಾಕ್ ಬಟನನ್ನು ಪ್ರೆಸ್ ಮಾಡಬೇಕಾಗತ್ತೆ. ಸೊ ಒಂದ್ಸರಿ ನೀವು ಬ್ಯಾಕ್ ಬಟನನ್ನು ಪ್ರೆಸ್ ಮಾಡಿದ ತಕ್ಷಣ ಸಬ್ಮಿಟ್ ಬಟನನ್ನು ಪ್ರೆಸ್ ಮಾಡಬೇಕು. ಸೊ ಸಬ್ಮಿಟ್ ಬಟನನ್ನು ಪ್ರೆಸ್ ಮಾಡಿದ ತಕ್ಷಣ ನೀವು ಯಶಸ್ವಿಯಾಗಿ 2018ನೆಯ RTE ಅಪ್ಲಿಕೇಶನನ್ನು ಸಕ್ಸಸ್ಫುಲಿ ಲಾಗಿನ್ ಆಗಿರ್ತೀರ. ನಿಮಗೆ ಒಂದು SMS ಕೂಡ ಬರುತ್ತೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ.